Murugesh ನಿರಾಣಿಯವರಿಗೆ ಷಷ್ಠಿ ಪೂರ್ತಿ ಸಡಗರ. ನಿರಾಣಿ ಪರಿವಾರದಲ್ಲಿ ಮದುವೆ ಮನೆಯಂಥ ವಾತಾವರಣ. ಕರುನಾಡ ಆಶಾಕಿರಣ, ಕೃಷ್ಣೆಯ ನಾಡಿನ ಹೆಮ್ಮೆಯ ನಾಯಕ, ಉದ್ಯೋಗ ಕ್ರಾಂತಿಯ ಹರಿಕಾರ, ಉತ್ತರ Karnataka ಸಮಗ್ರ ನೀರಾವರಿ ಕನಸುಗಾರ, ಮಾಜಿ ಸಚಿವ ಮುರುಗೇಶ್ ಆರ್ ನಿರಾಣಿಯವರಿಗೆ ಈ ಅರವತ್ತರ ಸಂಭ್ರಮ. ಮುರುಗೇಶ್ ನಿರಾಣಿಯವರ ಹುಟ್ಟುಹಬ್ಬ ಈ ಬಾರಿ ವಿಶೇಷವಾಗಿ ಆಚರಿಸಲಾಗ್ತಿದೆ. ಅವರ ಷಷ್ಠಿಪೂರ್ತಿ ಸಡಗರದ ಜೊತೆಗೆ ಸತತ ಎರಡನೇ ವರ್ಷದ ಕೃಷ್ಣಾರತಿ ಸಂಭ್ರಮ ಕೂಡ ಮಾಡಲಾಗ್ತಿದೆ. ಹಾಗಾಗಿ ಇವರ ಹುಟ್ಟುಹಬ್ಬಕ್ಕೆ ಮತ್ತಷ್ಟು ಮೆರುಗು ಬಂದಿದೆ.
ಇವರೇನಯ್ಯೋ ವೀರ, ನಮ್ಮ ಕರುನಾಡು ಮೆಚ್ಚಿದಂತ ಧೀರ.
ನಿರಾಣಿಯವರ ಷಷ್ಠಿಪೂರ್ತಿ ಸಂಭ್ರಮದ ಪ್ರಯುಕ್ತ ಅವರ ಸ್ವಗೃಹದಲ್ಲಿ ಶಾಸ್ತ್ರೋಕ್ತವಾದ ಕಾರ್ಯಗಳು ನಡೆದವು. ಹೋಮ ಹವನ, ನವಗ್ರಹ ಪೂಜೆ ನೆರವೇರಿಸಲಾಯಿತು. ದಂಪತಿಗಳ ಸಮೇತ ಹೋಮ ಹವನ ಪೂಜೆಯಲ್ಲಿ ಭಾಗಿಯಾಗಿದ್ರು.
ಧರಾಂ ಭಿಂಧಿ ಭಿಂಧಿ ರಮಯತ ರಮಯತ ಮರುತಃ ಮರುತಶ್ರೀರುಪಬ್ರುವೇ ಸರೇ ಯಮಃ ಶಂಕಾಂ ಸಮಗ್ಮತರಾಜಾ ನಃ ಸವಿತಾರಂಜಿತೆ ದೇವಿ ಸರ್ವಸೌಭಾಗ್ಯದಾಯಿನಿ ಅಹಂ ತ್ವಾಂ ಹೋಮಯಿಷ್ಯಾಮಿ ಗೃಹ ಋತಸ್ಯ ವಾ ಏನಮೇಷಾಧಾರಾಮಸ್ಮಿನ್ ಲೋಕೆ. ಓಂ ನಮೋ ಭಗವತೆ ಮಹಾಸುದರ್ಶನಾಯ ದೀಪ್ತ್ರೆ ಜ್ವಾಲಾಪರಿಮಿತಾಯ.
ಮುರುಗೇಶ್ ನಿರಾಣಿ ಮತ್ತು ಅವರ ಧರ್ಮಪತ್ನಿ ಕಮಲಾ ನಿರಾಣಿಯವರು ಥೇಟ್ ಮದುಮಕ್ಕಳಂತೆ ಕಾಣ್ತಾ ಇದ್ರು. ನಿರಾಣಿ ಕುಟುಂಬದಲ್ಲಿ ಎಲ್ಲಿಲ್ಲದ ಸಡಗರ ಕಂಡುಬಂತು. ಮುರುಗೇಶ್ ನಿರಾಣಿಯವರ ಸಹೋದರ ಸಹೋದರಿಯರು, ಮಕ್ಕಳು, ಸೊಸೆಯಂದಿರು, ಮೊಮ್ಮಕ್ಕಳು ನಿರಾಣಿ ದಂಪತಿಗಳಿಗೆ ಅರಿಶಿನ ಹಚ್ಚಿ ಥೇಟ್ ಮದುವೆ ಮನೆಯಂತ ವಾತಾವರಣ ಸೃಷ್ಟಿ ಮಾಡಿದ್ರು.
ಈ ಸುಂದರ ಕಲ್ಯಾಣ, ಮುದ್ದು ಜೋಡಿ ಕಲ್ಯಾಣ, ಊರೆಲ್ಲ ಸೇರಿ ಮಾಡೋ ಹಬ್ಬ ಕಲ್ಯಾಣ, ಕಲ್ಯಾಣ, ಕಲ್ಯಾಣ.
ಅರವತ್ತು ವರ್ಷಗಳಾದರೂ ಇಂದಿಗೂ ಚಿರ ಯುವಕನಂತೆ ಮುರುಗೇಶ್ ನಿರಾಣಿಯವರು ಕಂಡುಬಂದ್ರು. ಅದೇ ಉಲ್ಲಾಸ, ಅದೇ ಉತ್ಸಾಹ ಎದ್ದು ಕಾಣ್ತಾ ಇತ್ತು. ಇಂದಿಗೂ ಸಮಾಜಮುಖಿ ಕಾರ್ಯಗಳನ್ನು ಮಾಡುವ ಅವರ ಹಂಬಲ ಕಮ್ಮಿಯಾಗಿಲ್ಲ. Run TV news, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.